ಬಾಗಲಕೋಟೆ ಜಿಲ್ಲೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ, ಗಣಿ ಮತ್ತು ಭೂವಿಜ್ಞಾನಿಲಾಖೆ, ನಿರ್ಮಿತ ಕೇಂದ್ರ ಮತ್ತು ಜಿಲ್ಲಾ ಶಾಲಾ ಶಿಕ್ಷಣಿಲಾಖೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹುನಗುಂದಿವರ ಸಂಯುಕ್ತಾಶ್ರಯದಲ್ಲಿ ಹುನಗುಂದ ಮತಕ್ಷೇತ್ರದಲ್ಲಿ ಪ್ರಥಮ ಹಂತವಾಗಿ ಸರಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಖನಿಜ ನಿಧಿ ಅನುದಾನದಡಿಯಲ್ಲಿ ಅಳವಡಿಸಿರುವ ಒಂದು ನೂರು ಲರ್ನಿಂಗ್ ಸೆಟಪ್ ಹಾಗೂ ಸ್ಮಾರ್ಟ್ ಕ್ಲಾಸ್ಗಳ ಉದ್ಘಾಟನಾ ಸಮಾರಂಭವು ದಿನಾಂಕ ಜೂನ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಳಕಲ್ಲ ನಗರದ ಬಾಲಕಿಯರ ಸರಕಾರಿ ಪ್ರೌಢಶಾಲೆಯಲ್ಲಿ ಹಾಗೂ ಹುನಗುಂದ ತಾಲೂಕಿನ ಸೂಳೇಬಾವಿ ಗ್ರಾಮದ ಸರಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢ ವಿಭಾಗದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಶ್ರೀಗುರು ಮಹಾಂತ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಕರ್ನಾಟಕ ವೀರಶೈವಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಜಸ್ಮೀನ ಕಿಲ್ಲೇದಾರರು, ಪ್ರಾಸ್ತಾವಿಕ ಪರ ಮುಖಂಡರಾದ ವಿಜಯ ಮಹಾಂತೇಶ ಗದ್ದನಕೇರಿಯರು ಮತ್ತು ರವೀಂದ್ರ ಕಲಬುರ್ಗಿರು ಅತಿಥಿಗಳ ಪರ ಹಾಗೂ ಶಾಸಕ ಕಾಶಪ್ಪನವರರು ತಮ್ಮಾಧ್ಯಕ್ಷೀಯ ಪರ ಮತ್ತು ಶ್ರೀಗಳು ಆಶೀರ್ವಚನ ಪರ ಮಾತನಾಡಿ, ಬೆಂಗಳೂರಿನ ಪ್ರತಿಷ್ಠಿತ ಗ್ಯಾನ್ ಇಂಟಿಗ್ರೇಟೆಡ್ ಬ್ಯುಸಿನೆಸ್ ಖಾಸಗಿ ಕಂಪನಿಯಿಂದ ಸ್ಮಾರ್ಟ್ ಕ್ಲಾಸ್ ಒಂದಕ್ಕೆ ಎರಡು ಲಕ್ಷ ನಲವತ್ತೆಂಟು ಸಾವಿರನಂತೆ ಸುಮಾರು ಏಳು ನೂರ ಐವತ್ತು ಕೋಟಿ ಅಂದಾಜು ವೆಚ್ಚದಲ್ಲಿ ಪ್ರಥಮ ಹಂತದಲ್ಲಿ ಮತಕ್ಷೇತ್ರದ ನೂರು ಶಾಲೆಗಳಿಗೆ ಅಳವಡಿಸಲ್ಪಟ್ಟ ಸ್ಮಾರ್ಟ್ ಕ್ಲಾಸು ಸ್ವಯಂಚಾಲಿತ ಕೃತಕ ಬುದ್ಧಿಮತ್ತೆಯ ಬ್ರೈಟ್ ಕ್ಲಾಸ್, ನೂರ ಇಪ್ಪತ್ತು ಭಾಷೆಗಳಿಗೆ ಭಾಷಾಂತರಗೊಳ್ಳುವ ಇಯರ್ಸೆ ಹತ್ತು, ನಾಲ್ಕು K interactive panel, microphone, Bluetooth tally speaker, U P S batteries, WiFi router, ಹತ್ತು ಇಂಚಿನ tablet with keyboard, internet, digital connect ಹೀಗೆ ಹತ್ತು ಹಲವು ಅಪ್ಲಿಕೇಶನ್ ಒಳಗೊಂಡು ಎಲ್ಲ ಭಾಷೆಯ ವಿಷಯಗಳಲ್ಲಿ ನವ ನಾವೀನ್ಯತೆಯ ತಂತ್ರಾಂಶದಿಂದ ಕಲಿಕಾ ಸಾಮಗ್ರಿಯಿಂದ ಮಕ್ಕಳಿಗೆ ಆಕರ್ಷಣೆಯಾಗಿ ಅವರ ಬುದ್ಧಿಶಕ್ತಿ, ವಿದ್ಯಾಶಕ್ತಿಯನ್ನು ವಿಕಾಸಗೊಳಿಸುತ್ತದೆ. ಹಾಗಾಗಿ ಕರ್ನಾಟಕದಲ್ಲಿಯೇ ಮೊದಲಿಗೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಸ್ಮಾರ್ಟ್ ಕ್ಲಾಸ್ ಸೌಲಭ್ಯ ಪಡೆದ ಹುನಗುಂದ ಮತಕ್ಷೇತ್ರದ ಮಕ್ಕಳು ಭಾಗ್ಯವಂತರಾಗಿದ್ದಾರೆ ಎಂಬ ಮಾತುಗಳು ಪ್ರಸ್ತಾಪವಾದವು. ನಂತರ ವಿಶೇಷವಾಗಿ ಶಾಸಕ ಕಾಶಪ್ಪನವರರು ಈ ಯೋಜನೆಯು ಯಶಸ್ವಿಯಾಗಿ ಜಾರಿಗೊಳ್ಳಲು ಶಿಕ್ಷಕರು ಮಕ್ಕಳಲ್ಲಿ ಇಚ್ಛಾಶಕ್ತಿ, ಆಸಕ್ತಿ ಹೆಚ್ಚಿಸಿ ಭವ್ಯ ಭಾರತದ ಭವ್ಯ ಪ್ರಜೆಗಳಾಗಿಸಿದರೆ ಮಾತ್ರ ಈ ಯೋಜನೆಯು ಸಾರ್ಥಕವಾಗಲು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ಶಿಕ್ಷಕರೆಲ್ಲ ಕಾರ್ಯೋನ್ಮುಖರಾಗಬೇಕೆಂದು ಮನವಿ ಮಾಡಿದರು. ನಂತರ ಈ ಯೋಜನೆಯು ಮುಂಬರುವ ದಿನಮಾನಗಳಲ್ಲಿ ಇಡೀ ಮತಕ್ಷೇತ್ರದಾದ್ಯಂತ ವಿಸ್ತರಿಸುವ ಭರವಸೆ ನೀಡಿದರು. ನಂತರ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಮತ್ತು ಪ್ರಸ್ತುತ ಕಾಂಗ್ರೆಸ್ ಸರ್ಕಾರವು ವಿದ್ಯಾಸಿರಿ ಶಿಷ್ಯ ವೇತನ, ಕ್ಷೀರಭಾಗ್ಯ, ಸಮವಸ್ತ್ರ, ಬಿಸಿಯೂಟ ಸೇರಿ ಇತರೆ ಉಚಿತ ಸೌಲಭ್ಯಗಳು ಪ್ರತಿ ಮಗುವಿಗೆ ಮುಟ್ಟಿಸಿದ್ದ ಯೋಜನೆಗಳು ಪ್ರಸ್ತಾಪವಾದವು.
ನಂತರ ಎರಡು ಸಾವಿರದ ಹದಿನೆಂಟು ರಿಂದ ಇಪ್ಪತ್ಮೂರು ರವಧಿಯ ಹಿಂದಿನ ಸರಕಾರದ ಬಿಜೆಪಿ ಶಾಸಕರು ಖನಿಜ ನಿಧಿಯಲ್ಲಿನ ಹದಿಮೂರು ಕೋಟಿ ರೂಪಾಯಿಗಳು ವೆಚ್ಚ ಮಾಡದೆ ಹಾಗೆ ಉಳಿಸಿದನ್ನು ಪ್ರಸ್ತಾಪಿಸುತ್ತಾ ಅಭಿವೃದ್ಧಿ ಮಾಡುವಲ್ಲಿನ ಅವರ ನಿರಾಸಕ್ತಿ, ನಿರ್ಲಕ್ಷ್ಯತೆ ಬಗ್ಗೆ ಕುಟುಕಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಸಚಿವರಾದ ಮಧುಬಂಗಾರಪ್ಪನವರು, ಶಾಸಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಕರು, ಮಕ್ಕಳು, ಸಾರ್ವಜನಿಕರು ಸ್ಮಾರ್ಟ್ ಕ್ಲಾಸ್ನ ಮಹತ್ವದ ಕುರಿತು ವ್ಯಕ್ತಪಡಿಸಿದ ಅಭಿಪ್ರಾಯದ ಸಾಕ್ಷ್ಯಚಿತ್ರ ಪ್ರಸಾರಗೊಂಡಿತು. ನಂತರ ಈ ಕಾರ್ಯಕ್ರಮದಲ್ಲಿ ಹುನಗುಂದ ಮತಕ್ಷೇತ್ರಕ್ಕೆ ದಿವಂಗತ ಮಾಜಿ ಸಚಿವರಾದ ಎಸ್ಆರ್ ಕಾಶಪ್ಪನವರ ಕೊಡುಗೆಗಳು ಪ್ರಸ್ತಾಪವಾದವು. ನಂತರ ಕಾರ್ಯಕ್ರಮದಲ್ಲಿ ಶಾಲಾ ಕ್ಲಸ್ಟರ್ವಾರು ಸೂಳೇಬಾವಿ, ಹಿರೇಮಾಗಿ, ದನ್ನೂರ, ಹುನಗುಂದ, ಕೂಡಲಸಂಗಮ, ನಾಗೂರ, ವಿಂಜವಾಡಗಿ, ಹಿರೇಮಾಗಿ, ದನ್ನೂರದ ಬಿಆರ್ಸಿಒ ಮತ್ತು ಡಿಒಗಳು ಬಿಒ ನೇತೃತ್ವದಲ್ಲಿ ಶಾಸಕರಿಗೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಗಣ್ಯಮಾನ್ಯರಿಗೆ ಅದ್ದೂರಿ ಸನ್ಮಾನ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಎಸ್ಪಿ ಹೊಲ್ದೂರ, ಶ್ರೇಯಾಂಶ ಕೊಲ್ಹಾರ, ಶ್ರೀಮತಿ ಗೀತಾ ತಾರಿವಾಳ ನಿರೂಪಿಸಿದರೆ, ಮುಖಂಡರಾದ ಗಂಗಾಧರ ದೊಡ್ಡಮನಿ, ಜಿಲ್ಲಾ ನಿರ್ಮಿತ ಕೇಂದ್ರದ ಯೋಜನಾ ನಿರ್ದೇಶಕರಾದ ಶಂಕರಲಿಂಗಗೂಗಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ವಿನೋದಕುಮಾರ ಎಬೋವಿ, ಗ್ಯಾನ್ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಭರತ ಕಲಸೂರ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸರಕಾರಿ ಶಾಲಾ ಶಿಕ್ಷಕರ ವಿವಿಧ ಸಂಘಗಳ ಅಧ್ಯಕ್ಷರು ಸೇರಿ ಇತರೆ ಅತಿಥಿ ಗಣ್ಯಮಾನ್ಯರು ವೇದಿಕೆ ಅಲಂಕರಿಸಿದ್ದರು. Lokanayaka news bureau report, Sulebhavi.
ಅಂತಹ ನಮ್ಮ ನಿರ್ಮಿತಿ ಕೇಂದ್ರದ ಯೋಜನೆ ನಾವು ಇವತ್ತು ಬಂದಿವಿ. ಅಧ್ಯಕ್ಷರಾಗಿ ಅವರು ನಾನ್ ಕಲೀಲಿಲ್ರಿ.
ಅಧ್ಯಕ್ಷರು ಕರ್ನಾಟಕ ರಾಜ್ಯ ದೇವಾಂಗ ಎಂ ಕೆ ಚಲವಾದಿ ಸರ್, ಅಬಕಾರಿ ಸರ್.
ಮಹಂತೇಶ ಗದನ್ಕೇರಿ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮ ಸ್ವಾಗತ ಸರ್. ಈ ಟೆಕ್ನಾಲಜಿಯನ್ನ
ಶ್ರೀ ಭರತ್.
Shri M S
ಶಾಸಕರ ಶಿಕ್ಷಕರ ಸಂಘದ ಅಧ್ಯಕ್ಷ,
S D Kadiwal sir ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ವಿನಂತಿ. S D Kadiwal sir.
ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ಸರ್ವ ಸದಸ್ಯರುಗಳು, ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು, ಪ್ರಾಥಮಿಕ ಪ್ರೌಢಶಾಲೆಗಳ ನಮ್ಮ ಶಿಕ್ಷಣ ಅಂತನ್ನುವಂತಹ ನಿಟ್ಟಿನಲ್ಲಿ ಐತಿಹಾಸಿಕ ಕ್ರಮ ಅಂತ ನಮ್ಮ ಶಿಕ್ಷಕರಾಗಿದ್ದೀರಿ. ಈಗಾಗಲೇ ಇದ್ದಾಗ ಅದು ಅದ್ಭುತವಾದಂತಹ ಲೋಕನೇ ಅಲ್ಲಿ ಸೃಷ್ಟಿಯಾಗಿದೆ. ಎ I ಮಾಡ್ಕೊ ಅಂತ ಹೇಳುವಂತದ್ದು ಅದರಿಂದ ನಾವು ಕಲಿಯುವಂತ ಅಂತಹ ಒಂದು ಎಲ್ಲರನ್ನು ಕರೆದುಕೊಂಡು ಹೋಗಿ ಶಿಕ್ಷಣವನ್ನ ಮಾಡುವಂತದ್ದು, ಹಾಗೆ ಸರ್ಕಾರಿ ಶಾಲೆಗಳನ್ನ ಬಲಪಡಿಸಲಿಕ್ಕೆ, ಶೈಕ್ಷಣಿಕ ಗುಣಮಟ್ಟವನ್ನು ಬಲಪಡಿಸಲಿಕ್ಕೆ ಇವತ್ತು ಕಾರಣಕರ್ತರಾಗಿರುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಆಗಮಿಸಿರುವಂತಹ.
ಗ್ರಂಥ ಪುಸ್ತಕ ಸಮರ್ಪಣೆ ಇ ಸಿ ಒ ಮುನಿಮನಿ ಸರ್.
ಸಂಪನ್ಮೂಲವನ್ನ ಹೊಂದಿದ ಈ ದೇಶ ತನ್ನ ಒಡಲಲ್ಲಿ ಅದೆಷ್ಟೋ ಅಗಣಿತ ಪ್ರತಿಭಾವಂತರನ್ನ ಗ್ರಾಮಗಳ ನೆಲೆಯಿಂದ ವಿಶ್ವಕ್ಕೆ ಕಾಣಿಕೆಯಾಗಿ ಕೊಟ್ಟಿದೆ. ಇಂಥ ನಮ್ಮ ಹಳ್ಳಿಗಳು ಆಧುನಿಕ ತಂತ್ರಜ್ಞಾನ ಸಹಿತವಾದ ಗುಣಮಟ್ಟದ ಶಿಕ್ಷಣವನ್ನ ಹೊಂದುವ ನಿಟ್ಟಿನಲ್ಲಿ ಘನ ಕರ್ನಾಟಕ ಸರ್ಕಾರ ಹತ್ತು ಹಲವು ಯೋಜನೆಗಳ ಮೂಲಕ ಕಾರ್ಯನಿರತವಾದದ್ದು ಶ್ಲಾಘನೀಯವಾಗಿದೆ. ಇದಕ್ಕೆ ಪೂರಕವೆಂಬಂತೆ ಕಲಿಕಾ ಬಲವರ್ಧನೆ.
ಹಾಗೂ ಉಪಕಲ್ಪ ವಿಜ್ಞಾನದ ನಿಧಿ ಶಿಕ್ಷಣ ಇಲಾಖೆ ನಿಧಿ ಅಲ್ಲ ಇದು. ಇದು ಶಿಕ್ಷಣ ನಿಧಿ ಇಲಾಖೆ ಅಲ್ಲ. ಇದು ಎಲ್ಲೋ ಸದ್ಬಳಕೆ ಮಾಡಬಹುದಾಗಿತ್ತು. ಅದನ್ನ ಶಿಕ್ಷಣ ಇಲಾಖೆಯೊಳಗೇನ ನಾನು ಕೇಳಿದ್ದೆ ಅವನ್ನ, ಈ ಕಾನ್ಸೆಪ್ಟ್ ನಿಮ್ಗೆ ಹೆಂಗ್ ಬಂತು ಅಂತ ಹೇಳಿ. ಇಲ್ಲ, ಖಾಸಗಿ ಶಾಲೆ ಒಳಗೆ ಎಲ್ಲ ಎಲ್ಲ ಕಡೆನೂ ಸ್ಮಾರ್ಟ್ ಕ್ಲಾಸ್ಗಳದಾವ, ಅಲ್ಲಿ ನಾವ್ಯಾಕೆ ಸರ್ಕಾರಿ ಶಾಲೆಗೆ ಕೊಡಬಾರ್ದು ಅಂತಕ್ಕಂಥ ಒಂದು ಯೋಚನೆ ಬಂದಾಗ ನಾನು ಅದನ್ನ ಸುಮಾರು ಏಳುವರೆ ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ನೂರು ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಇದನ್ನ ನಾನು ಕೊಡಬೇಕು, ಗುಣಮಟ್ಟದ ಒಂದು ತಂತ್ರಜ್ಞಾನವನ್ನು ನೀಡಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾನು ಇದು ಮಾಡೀನಿ ಅಂತಕ್ಕಂಥದ್ದು ಹೇಳಿದ್ರು. ಅದಕ್ಕೆ ತಾಲೂಕಿನ ಪರವಾಗಿ, ಎಲ್ಲ ಶಿಕ್ಷಕ ಶಿಕ್ಷಕ ವೃಂದದ ಪರವಾಗಿ, ಎಲ್ಲ ಬಾಲಕರ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ನಾಗರಿಕರ ಪರವಾಗಿ ನಾನು ತುಂಬ ಅಭಿನಂದನೆ ಸಲ್ಲಿಸ್ತೀನಿ ಅಂತಕ್ಕಂಥ ಮಾತನ್ನು ಕೂಡ. ನಿಮಗೆ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದಾಗ ಮಾತ್ರ ಆ ಒಂದು ಅಧಿಕಾರಕ್ಕೆ ನಾವು ಹುಟ್ಟಿದ್ದಕ್ಕೂ ಕೂಡ ಸಾರ್ಥಕ ಅಂತಕ್ಕಂಥ ಮಾತನ್ನು ಕೂಡ ಸನ್ಮಾನ್ಯ ವಿಜಯ ಕಾಶಪ್ಪನವರು ಅದನ್ನು ತೋರಿಸ್ಕೊಟ್ಟಾರಂತಕ್ಕಂಥ ಮಾತನ್ನು ಕೂಡ ಸಂದಲ್ಲಿ ವ್ಯಕ್ತಪಡಿಸಿ, ಅವ್ರು ಇಷ್ಟ ಅಲ್ಲ, ಬಹಳ ಹಠವಾದಿಗಳು, ತಂದೆ ಹಾಗೆ ಬಹಳ ಹಠವಾದಿಗಳು. ತಂದೆನೂ ಸಹಿತ ಅವ್ರ ತಂದೆಯವರು ಸಹಿತ ಮಹಾರಾಷ್ಟ್ರ ಜಗಳ ಮಾಡಿ ನೀರನ್ನು ಬಿಡಿಸ್ತಕ್ಕಂಥ ವ್ಯವಸ್ಥೆ ಮಹಾರಾಷ್ಟ್ರ ಸರ್ಕಾರದ ಜೊತೆ ಜಗಳ ಮಾಡಿ ನಮ್ಮೂರ ನಮ್ಮ ಕೃಷ್ಣಾ ನದಿ ನೀರು ತಂದಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿಗಳಂತಕ್ಕಂಥ ಮಾತನ್ನು ಸಂದರ್ಭ ಶಿಕ್ಷಣ.
ನಾವು ಅಳವಡಿಸುವಂತ ಕೆಲಸ ಖಂಡಿತವಾಗಿ ಮಾಡ್ತೀವಿ. ನಮ್ಮ ಗದ್ದನಕೇರಿಯವರು ಹೇಳ್ತಾ ಇದ್ರು, ಡಿ ಎಂ ಎಫ್ ಫಂಡ್ ಅಲ್ಲಿ ಇವತ್ತು ನೀವು ಏಳುವರೆ ಕೋಟಿ ರೂಪಾಯಿ ಕೊಟ್ರಿ ಅಂತೇಳಿ. ನಿಮಗೊಂದು ಸತ್ಯ ಸಂಗತಿ ಹೇಳಲೇಬೇಕು, ಇದು ಖನಿಜ ನಿಧಿ ನಮ್ಮ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತೈತಿ, ನಾವು ಖನಿಜ ಬಹಳ ಐತಿ ನಮ್ಮ ತಾಲೂಕಿನಾಗ, ಗ್ರಾನೈಟ್ ಐತಿ, ಉಸುಗ್ ಐತಿ. ಇದಕ್ಕ ಏನು ಸರ್ಕಾರದ ತೆರಿಗೆ ಹಣ ಅಲ್ಲಿ ಕೂಡುತ್ತ, ಆ ಕೂಡಿದಂತ ಹಣವನ್ನ ಇವತ್ತು ನಾವು ಎದಕ್ಕಾದ್ರೂ ಬಳಕೆ ಮಾಡ್ಕೋಬಹುದು. ಬಾಧಿತ ಪ್ರದೇಶಕ್ಕೆ ಆ ಅನುದಾನವನ್ನ ಬಳಕೆ ಮಾಡೋದಕ್ಕೋಸ್ಕರ ಇಟ್ಟಿರುವಂತ ಹಣ. ಬಹುತೇಕ ಅದು ನನ್ನ ಪುಣ್ಯ ಅಥವಾ ನಿಮ್ಮ ಭಾಗ್ಯ ಗೊತ್ತಿಲ್ಲ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಒಂದು ರೂಪಾಯಿ ಅನುದಾನವನ್ನು ಖರ್ಚು ಮಾಡಿದ್ರೆ ಹಂಗೆ ಇಟ್ಟಿದ್ರು ಪುಣ್ಯಾತ್ಮರು. ಹಿಂದೆಯವರು ಹಿಂದೆಯವ್ರದ್ದು ಪುಣ್ಯಾತ್ಮ ಪುಣ್ಯ ಇದು ನಮಗೆ ಫಲ ತಟ್ಟೈತಿ. ಹದಿಮೂರು ಸಾವಿರ ಎಷ್ಟು? ಹದಿಮೂರು ಕೋಟಿ. ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ, ಹದಿಮೂರು ಕೋಟಿ ಒಂದು ರೂಪಾಯಿನೂ ಬಳಕೆ ಮಾಡದೆ ಇಟ್ಟಿದ್ರು. ಬಹುತೇಕ ಅದು ನನ್ನ ಕೈಗೆ ಸಿಕ್ತು, ಅದು ಮಕ್ಕಳ ಪಾಲಿಗೆ ಬಂದಿತ್ತು. ನನಗೆ ಬಹಳ ಸಂತೋಷವನ್ನು ತಂದಿದೆ ಅನ್ನೋ ಮಾತನ್ನು ಹೇಳಕ್ಕೆ. ಬಹುತೇಕ ಬಹಳ ಜನ ಶಿಕ್ಷಕರು ನನಗೆ ಗೌರವಿಸಿ ಸನ್ಮಾನಿಸಿ ಸನ್ಮಾನವನ್ನು ಮಾಡಿದ್ರು. ಅವರು ಒಂದು ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಏನಂದ್ರೆ ಅವ್ರಿಗೆ ಖುಷಿ, ಆಧುನಿಕ ತಂತ್ರಜ್ಞಾನ ಇವತ್ತು ನಮ್ಮ ಕೈಗೆ ಬಂತು, ನಾವು ಮಕ್ಕಳಿಗೆ ಇನ್ನೂ ಹೆಚ್ಚಿನ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಬಹುದು ಅನ್ನೋದನ್ನ ತಮ್ಮ ಮನಮುಟ್ಟು ನೋಡಿಕೊಂಡು ಇವತ್ತು ಸಾವು ಕೂಡ ಸಂತೋಷವನ್ನು ಪಟ್ಟರಲ್ಲ. ಅದರ ಸಂತೋಷದ ಮುಂದೆ ಬೇರೆ ಯಾವ ಸಂತೋಷ ಕೂಡ ಇಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಸಂತೋಷವಾಗಿ ಕಲಿಬೇಕು. ಯಾಕಂದ್ರೆ ಸರ್ಕಾರಿ ಶಾಲೆಗಳಂದ ತಕ್ಷಣ ಬೇರೆ, ಪಾಲಕರು ನೋಡೋ ನೋಟಗಳೇ ಬೇರೆ. ಸರ್ಕಾರಿ ಶಾಲೆಗೆ ಕಳಿಸ್ಬೇಕಾ ಅಂತ. ಸರ್ಕಾರಿ ಶಾಲೆಗಳು ಬಹುತೇಕ ಒಂದು ಕಾಲ ಇತ್ತು, ಅದು ನಮಗೆ ಕಾಲ. ಆದ್ರೆ ಈ ಕಾಲದಲ್ಲಿ ಸರ್ಕಾರಿ ಸೌಲಭ್ಯ ಶಾಲೆಗಳಿಗೆ ಸಿಗುವಂತ ಸವಲತ್ತುಗಳು, ಇವತ್ತು ಸರ್ಕಾರ ಅನೇಕ ಯೋಜನೆಗಳನ್ನ ನೇರವಾಗಿ ಪ್ರತಿಯೊಂದು ಮಗುಗೆ ಮುಟ್ಟುವ ಹಾಗೆ ಯೋಜನೆಗಳನ್ನ ತರೋದ್ರ ಮುಖಾಂತರ, ಅದರಲ್ಲಿ ನಮ್ಮ ಸರ್ಕಾರ, ವಿಶೇಷವಾದ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, ಬಹುತೇಕ ತಮಗೆಲ್ಲ ಗೊತ್ತಿದೆ, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಅನೇಕ ಇವತ್ತು ನೇರವಾಗಿ ಶಾಲೆಗಳಿಗೆ ಇವತ್ತು ವಿದ್ಯಾಶ್ರೀಯನ್ನು ಕೊಟ್ಟಿದ್ದಂಥದ್ದಿರ್ಬೋದು, ಸ್ಕಾಲರ್ಶಿಪ್ ಅನ್ನ, ಲ್ಯಾಪ್ಟಾಪ್ ಅನ್ನ, ಅನೇಕ ಯೋಜನೆಗಳನ್ನ ಈಗಾಗಲೇ ನಮ್ಮ ಗದ್ದನಕೇರಿ ಅವರು ಹೇಳಿದ ಇವತ್ತು ಪ್ರತಿಯೊಬ್ಬ ಶಿಕ್ಷಣ ಕರ್ತವ್ಯ, ಶಿಕ್ಷಕರ ಕರ್ತವ್ಯ. ಇದರ ಮಹತ್ವವಾದ ಜವಾಬ್ದಾರಿ, ಇದರ ಯಶಸ್ಸನ್ನ ಇವತ್ತು ನೋಡಬೇಕಂದ್ರೆ ತಾವೆಲ್ಲ ಜವಾಬ್ದಾರಿಯುತವಾಗಿ ಈ ಒಂದು ಯೋಜನೆಯನ್ನ ಇವತ್ತು ಯಶಸ್ವಿಗೊಳಿಸಿದಾಗ ಮಾತ್ರ ಸಾಧ್ಯ ಅನ್ನೋ ಮಾತನ್ನು ಹೇಳ್ತೀವಿ ನಾವು. ಯಾವುದೇ ಯೋಜನೆ ಇವತ್ತು ನಾವು ತರಬಹುದು, ಆ ಯೋಜನೆಯನ್ನ ಜಾರಿಗೊಳಿಸುವಂತ ಕೆಲಸ ಇವತ್ತು ನಮ್ಮ ಶಿಕ್ಷಕರಿಗೂ ಕೂಡ ಬಹಳ ಜವಾಬ್ದಾರಿ ಇದೆ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತೇನೆ, ಇವತ್ತೇನು ತಾವೆಲ್ಲ ತಮ್ಮ ಶಾಲೆಗಳಿಗೆ ನಾವು ನಿಮ್ಮನ್ನ ಮೇಲೆ ಬಹಳಷ್ಟು ವಿಶ್ವಾಸ ಮಾಡಿ ಇವತ್ತು ನಾವು ಏನು ಈ ಸ್ಮಾರ್ಟ್ ಕ್ಲಾಸ್ ಅನ್ನು ಕೊಟ್ಟಿದ್ವಿ, ತಾವು ಎಲ್ಲ ಶಾಲೆಗಳಲ್ಲಿ ಇದನ್ನ ಮಕ್ಕಳಿಗೆ ಅವರ ಇಚ್ಛಾಶಕ್ತಿಯನ್ನ, ಆಸಕ್ತಿಯನ್ನ ಹೆಚ್ಚೋದ್ರೊಂದಿಗೆ ಭವಿಷ್ಯದ ಒಳ್ಳೆ ಪ್ರಜೆಗಳಾಗಿ ಬೆಳೆಯುವಂತ ಆ ಮಕ್ಕಳನ್ನ ಮುಂದೆ ನಡೆಸುವಂತ ಜವಾಬ್ದಾರಿ ತಮ್ಮದು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಸ್ಮಾರ್ಟ್ ಕ್ಲಾಸ್ ಅನ್ನ ಕೊಡ್ಲೇಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ನೂರು ಶಾಲೆಗಳಿಗೆ ಪ್ರಾಯೋಜಿತವಾಗಿ ನಾವು ಇವತ್ತು ಕೊಟ್ಟಿದ್ದೇವೆ. ಬಹುತೇಕ ಬರೋ ದಿನಗಳಲ್ಲಿ ಇನ್ನೂ ಅನೇಕ ಶಾಲೆಗಳು ಉಳಿದಿದ್ದಾವೆ. ಪೂಜ್ಯರು ಕೂಡ ಆದೇಶ ಮಾಡಿದ್ರು, ಶಾಲೆಗಳನ್ನ ಸಂಪೂರ್ಣ ನಮ್ಮ ಹುಡುಗರು ಮತಕ್ಷೇತ್ರದಲ್ಲಿ ಇರುವಂತ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢ, ಅದರ ಜೊತೆಗೆ ಅನೇಕ ನಮ್ಮ ಹೇಳಿದ್ರು ಎಲ್ ಪಿ ಸುಮಾರು ನೂರು ಶಾಲೆಗಳಿಗೆ, ಸುಮಾರು ಒಂದೂರು ಶಾಲೆಗಳಿಗೆ ಇವತ್ತು ಏಳೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಖನಿಜ ನಿಧಿಯಲ್ಲಿ ಇವತ್ತು ನಾವು ಸ್ಮಾರ್ಟ್ ಕ್ಲಾಸ್ ಅನ್ನ ಇವತ್ತು ಬಹಳ ಸಂತೋಷದಿಂದ, ನಿಮ್ಮೆಲ್ಲರ ಸಂತೋಷ ಹರ್ಷವನ್ನ ನೋಡಿದ್ರೆ ಸಾಕು, ಅದೇ ನನಗೆ ದೊಡ್ಡ ಆನಂದವನ್ನ ಕೊಟ್ಟಿದೆ ಅನ್ನೋ ಮಾತನ್ನು ಕೂಡ ಇವತ್ತು ನಾನು ಹೇಳಕ್ಕೆ ಮಾಡೋದು ಅಂತೇಳಿ ಅವರಿಗೆ ಪಠ್ಯ ಪುಸ್ತಕ, ಶೂ ಮತ್ತು ಸಾಕ್ಸ್ ಅನ್ನು ಕೊಟ್ಟಿದ್ದು ಅದು ನಮ್ಮ ಸರ್ಕಾರ ಅನ್ನೋ ಮಾತನ್ನು ಇವತ್ತು ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಯಾಕಂದ್ರೆ ಖಾಸಗಿ ಶಾಲೆಯಲ್ಲಿ ಇವೆಲ್ಲ ಶೂಸು, ಸಾಕ್ಸು ಆಫ್ ವೈಲೆನ್ಸ್ ಅಂತ ಒಂದು ಮಾತನ್ನ, ಏನ್ ಆಸ್ತಿ ಮಾಡ್ತಿರೋ, ಆಸ್ತಿ ಪಾಸ್ತಿ ಮಾಡೋದ್ ಬಿಟ್ಟು ಮಕ್ಕಳಿಗೆ ಶಾಲೆ ಕಲೀರಿ, ಆ ಆ ಮಕ್ಕಳೇ ನಿಮ್ಮ ಆ ಒಂದು ಶಿಕ್ಷಣವೇ ಅವ್ರು ನಿಮ್ಮ ಆಸ್ತಿಯಾಗಿ ಇರುತ್ತೆ ಅನ್ನೋ ಮಾತನ್ನ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಮತ್ತು ಗುಣಮಟ್ಟದ ಇದಕ್ಕೆ ಇಡೀ ನಮ್ಮ ಶಿಕ್ಷಣ ಇಲಾಖೆ ಪ್ರಯತ್ನವನ್ನು ಮಾಡ್ತಾನೇ ಇದೆ. ಕಾಲದಲ್ಲಿ ನಾವು ಕಾಲಕ್ಕೆ ತಕ್ಕಂತೆ ನಾವು ಕುಣಿಬೇಕಂತ.
ನಾವೆಲ್ಲ ಈ ಬಳಪದ ಕಡ್ಡಿಲೇ ಪಾಠ ಬರೀತಿದ್ವಿ. ಸ್ಮಾರ್ಟ್ ಕ್ಲಾಸ್ ಮೇಲೆ ಸ್ಮಾರ್ಟ್ ಸ್ಟಿಕ್ ನಿಂತ್ರ ಅವರು ಅವರ ಬರಗಳನ್ನ ಬರೆಯುವಂತ ಕಾಲ ಇವತ್ತು ಬಂದಿದೆ. ಅದಕ್ಕೆ ಕಾಲ ತಕ್ಕಂತೆ ನಾವು ಇರಬೇಕು ಅಂದ್ರೆ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ನಮ್ಮ ಭವಿಷ್ಯದ ಮಕ್ಕಳಿಗೆ ಇವತ್ತು ಆ ತಂತ್ರಜ್ಞಾನದ ಅಭಿರುಚಿಯನ್ನ ಅನುಭವಿಸುವಂತ ಪಾಠವನ್ನ ಇವತ್ತು ನಾವು ಮಾಡಬೇಕಾಗಿದೆ.
ಈ ಎಲ್ಲ ಪಾಲಕರ ಕೈಯಲ್ಲಿ ಸ್ವಲ್ಪ ದುಡ್ಡು ಆತಂದ್ರ ಸರ್ಕಾರಿ ಶಾಲೆಯಿಂದ ಕಿತ್ತಿಸಿ ಖಾಸಗಿ ಶಾಲೆಗೆ ಹೋಗ್ತಾರ. ಅದಕ್ಕಾಗಿ ಇವತ್ತು ಕಲಿಕಾ ಸಾಮಗ್ರಿಗಳು ಎಷ್ಟು ಚಲೋ ಇರ್ತಾವು ಅಷ್ಟು ಶಿಕ್ಷಣ ವ್ಯವಸ್ಥೆ ಚಲೋ ಆಗ್ತತಿ. ಇವತ್ತೊಂದು ಡಿಜಿಟಲ್ ಬೋರ್ಡ್ ಮಾಡಿದ್ರಲ್ಲ ಇಲ್ಲಿ ಸ್ಮಾರ್ಟ್ ಕ್ಲಾಸ್ ಅನ್ನ ಒಂದನೇತ್ತಿಂದ ಹಿಡ್ಕೊಂಡು ಹತ್ತನೇತ್ತ ಮಠ ಎಲ್ಲ ಚಲೋ ಚಲೋ ಶಿಕ್ಷಕರ ಶಿಕ್ಷಣದಿಂದ ಎಲ್ಲ ಪಾಠಗಳನ್ನ ಅಳವಡಿಸ್ಯಾರ ಅದ್ರಾಗ. ಈಗಿನ ನಾವು ನೋಡಿದ್ವಿ, ನಾವು ಶಾಸಕರೆಲ್ಲ ಕೂಡಿ ನೋಡಿದ್ವಿ, ಕನ್ನಡ ಮೀಡಿಯಂನಲ್ಲಿ, ಇಂಗ್ಲಿಷ್ ಮೀಡಿಯಂನಲ್ಲಿ, ಹಿಂದಿ ಮೀಡಿಯಂನಲ್ಲಿ ಎಲ್ಲ ಬೇಕಾದ ಮೀಡಿಯಂನಲ್ಲಿ ಮಕ್ಕಳು ನೋಡ್ಬೋದು ಅದನ್ನ. ಮತ್ತೆ ಚಲೋ ಶಿಕ್ಷಕರ ಪಾಠ ಮಾಡ್ತಾರೆ ಅಲ್ಲಿ. ಅದನ್ನ ಶಿಕ್ಷಕರು, ನಮ್ಮ ಶಿಕ್ಷಕರು ಏನೈತಲ್ಲ ಆ ಪಾಠವನ್ನ ಹೇಳ್ತಾರೆ. ಅದಕ್ಕಾಗಿ ಇವತ್ತು ಕಲಿಕಾ ಸಾಮಗ್ರಿ ಅನ್ನೋದೇನೈತಲ್ಲ ಅದು ಮಕ್ಕಳನ್ನ ಆಕರ್ಷಣೆ ಮಾಡ್ತತಿ, ಅವರ ಬುದ್ಧಿಶಕ್ತಿಯನ್ನ ಮತ್ತು ವಿದ್ಯಾಶಕ್ತಿಯನ್ನ ವಿಕಾಸ ಮಾಡ್ತತಿ. ಅದಕ್ಕಾಗಿ ಇವತ್ತು ಮಕ್ಕಳು ನೀವೇನೇ ಭಾಗ್ಯವಂತರದಿರಿ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ನಾನು ನೋಡಿದ್ದೀನಿ, ಇವತ್ತು ಕರ್ನಾಟಕ ರಾಜ್ಯದೊಳಗ ಸಾಕಷ್ಟು ಸರ್ಕಾರಿ ಶಾಲೆ ನಾನು ಕಾರ್ಯಕ್ರಮಕ್ಕೆ ಹೋಗೀನಿ, ಬೇರೆ ಬೇರೆ ತಾಲೂಕು ಬೇರೆ ಬೇರೆ ಜಿಲ್ಲೆಯಲ್ಲಿ ಇಲ್ಲ, ಬೋರ್ಡ್ ಇಲ್ಲ. ಸರ್ಕಾರಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಅಳವಡಿಸಿದ್ದಂದ್ರೆ ನಮ್ಮ ಹುನಗುಂದ ತಾಲೂಕು ಬಿಟ್ರೆ ಮತ್ತೆ ಎಲ್ಲಿ ಇಲ್ಲ ಅಂತ ನನಗೆ ಭರವಸೆ ಐತಿ. ಯಾಕಂದ್ರೆ ನಾ ಬಹಳ ಶಾಲೆಗೆ ಹೋಗೀನಿ. ಇದೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಐತಿಹಾಸಿಕವಾದಂತ ಬದಲಾವಣೆ ಇದು. ಅದಕ್ಕಾಗಿ ನಮ್ಮ ವಿಜಯ ಮಹಾಂತೇಶ್ ಗದ್ದನಕೆರೆಯವರು ಅಂತಂದ್ರೆ ಅವರಿಗೆ ಬರ್ತದೆ ಅದು ಫಂಡ್ ತರಾಕ ಅನ್ನೋದನ್ನ ಬಹಳ ಚಂದ ಹೇಳಿದ್ರು ಅವರು. ಯಾವ ಒಂದು ವಿಷನ್ ಇರ್ಬೇಕು, ಒಂದು ದೃಷ್ಟಿಕೋನ ಇರ್ಬೇಕು. ಒಬ್ಬ ನಾಯಕನಾದವನಿಗೆ ದೃಷ್ಟಿಕೋನ ಇರ್ಬೇಕು. ಆ ದೃಷ್ಟಿಕೋನ ಇತ್ತು ಅಂತಂದ್ರೆ ಅವನಿಂದ ಉತ್ತಮವಾದಂತ ಕಾರ್ಯಗಳಾಗ್ತವೆ. ಅದಕ್ಕಾಗಿ ಹಿಂಗ ನನಗೂ ಒಂದು ಘಟನೆ ನೆನಪಾಯ್ತು. ಎರಡು ಹುಡುಗರು ಬಂದವಂದ್ರೆ ಏನಂತಂದ್ರ ಸರ್ಕಾರಿ ಶಾಲೆ ಅಂತ ತಿಳ್ಕೊಬೇಕು ನಾವು. ಉಂಡಿ ಶಾಲೆ ಅಂದ್ರ ಸರ್ಕಾರಿ ಶಾಲೆ, ರೊಕ್ಕದ ಶಾಲೆ ಅಂದ್ರ ಖಾಸಗಿ ಶಾಲೆ. ಹುಡುಗರು ಎಷ್ಟು ಚಂದ ಹೆಸರು ಇಟ್ಟಾರಂದ್ರ ಸರ್ಕಾರಿ ಶಾಲೆ ಹುಡುಗರು ಇಟ್ಟ ಹೆಸರು ಅದು ಉಂಡಿ ಶಾಲೆ ಅಂತಾರ ಸರ್ಕಾರಿ ಶಾಲೆ. ಅಂದ್ರ ಅಲ್ಲಿ ಉಂಡಿ ಕೊಡ್ತಾರ ತಿನ್ನಾಕ.
ಕೊಲ್ಹಾರ ಗುರುಗಳಿಗೆ ಸನ್ಮಾನ.
ಪ್ರೀತಿಯ ಸತ್ಕಾರವನ್ನು ಮಾಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಒಂದು ಹೊಸ ವಿವೇಚನೆ ರೀತಿಯ ವಿಚಾರವನ್ಮುಖವಾಗಿ ಈಗ
ಮಾನ್ಯ ಶಾಸಕರಿಗೆ ಸನ್ಮಾನ ಕಾರ್ಯಕ್ರಮ.
ಇಡೊಂದನ ಉತ್ಸಾಹ ಸಾಹಸದ.
ಸಮಸ್ತ ಮುಖ್ಯೋಪಾಧ್ಯಾಯ, ಅದೇ ರೀತಿ ಮುನ್ಗುನ್ ಸಿ ಆರ್ ಮಾನ್ಯ ಜನಪ್ರಿಯ ಶಾಸಕ ಎಸ್ ಕಾಶಪ್ಪನವರವರು ಸಿ ವತಿಯಿಂದ.
ಹಾಗೆ ಮುಂದಿನದಾಗಿ ಸಮೂಹ ಸಂಪನ್ಮೂಲ ಕೇಂದ್ರ ಹಾಗೂ.
ಮುಂದಿನದಾಗಿಯ ಕ್ಲಾಸ್ನ ಸಮಾರಂಭವನ್ನ ಕೂಡಲ ಸಂಗಮದ ಶಿಕ್ಷಕರ ಬಳಗದ ವತಿಯಿಂದ ಗೌರವದ ಸ್ಮಾರ್ಟ್ ಎಂ ಎಲ್ ಅವರಾಗಿರುವಂತಹ ಸಿ ಆರ್ ಸಮಸ್ತ ಗುರು ಬಳಗದ ಪರವಾಗಿ
ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮುಖ್ಯ ಗುರುಗಳು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು ವೇದಿಕೆಯ
ಸಂಘ ಹುನಗುಂದ ವತಿಯಿಂದ ತದನಂತರದಲ್ಲಿ ಸ್ಥಳೀಯ ಪ್ರೌಢಶಾಲೆಯ ಸನ್ಮಾನ ಪತ್ರ ಹಸ್ತಾಂತರ ಸ್ಮಾರ್ಟ್ ಕ್ಲಾಸ್ನ ಬಳಕೆ ಕುರಿತಾಗಿ ಮುಖ್ಯೋಪಾಧ್ಯಾಯರಿಗೆ ಸ್ಮಾರ್ಟ್ ಕ್ಲಾಸ್ ಹಸ್ತಾಂತರವು ಕೂಡ ಇದೇ.
ಇಲಾಖೆಯ ಹಾಗೂ ಡಿ ಒ ಆಫೀಸಿನ ಎಲ್ಲ ಚಿತ್ರ ಎಲ್ಲ ಮಕ್ಕಳ ಮಾಡಿದಂತ ಈ ಕಾರ್ಯ ಎಷ್ಟು ಅವಿಸ್ಮರಣೀಯವಾಗಿರ್ತದೆ.
ನಾವು ಇವತ್ತು ಸ್ಮಾರ್ಟ್ ಕ್ಲಾಸ್ ನೀಡಿದ್ರು ಆತ್ಮೀಯತೆ ಆದಂತ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಸಹೋದರಿಗೆ ಆತ್ಮೀಯವಾದಂತ ಧನ್ಯವಾದ ಅರ್ಪಿಸ್ತೀವಿ.
ನೀವೆಲ್ಲರೂ ಒಂದ್ ಕಡೆ.
ಎಲ್ಲ ಸಿಬ್ಬಂದಿ.